ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಇವತ್ತು ಹುಕ್ಕೇರಿ ತಾಲೂಕಿನ ಹಾಲುಮತ ಸಮಾಜ ವತಿಯಿಂದ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದ ಅಪ್ಪನಗೌಡ ಪ್ಯಾನಲ್ಗೆ ತಾಲೂಕಿನ ಹಾಲುಮತ ಸಮಾಜ ಬಹಿರಂಗವಾಗಿ ಬೆಂಬಲ ನೀಡಿದ್ರು. ಇನ್ನು ಹಿಡಕಲ್ ಡ್ಯಾಂ ಬಳಿ ಇರುವ ಹುನ್ನೂರು ಪ್ರವಾಸಿ ಮಂದಿರದಲ್ಲಿ ಜರುಗಿದ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಆಯೋಜಿಸಿದ ಪೂರ್ವಭಾವಿ ಸಭೆಯಲ್ಲಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಹಾಲುಮತ ಸಮಾಜದ ಮುಖಂಡರ ಜೊತೆ ದೀರ್ಘಕಾಲ ಚರ್ಚೆ ನಡೆಸಿದರು. ಬಳಿಕ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮಾಧ್ಯಮಗಳ ಜೊತೆ ಮಾತನಾಡಿ, ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಕಾಂಪ್ರಮೈಸಲ್ ಪ್ರಶ್ನೆಯೇ ಇಲ್ಲ, ಚುನಾವಣೆ ಮಾಡುವುದಕ್ಕಾಗಿಯೇ ನಾವು ಸಭೆಗಳನ್ನು ಮಾಡುತ್ತಿದ್ದೇವೆ ಎಂದಿದ್ದಾರೆ. ಅದಾದ ಬಳಿಕ ವಿದ್ಯುತ್ ಸಂಘದ ಚುನಾವಣೆ ಬಗ್ಗೆ ಮತ್ತು ಪೂರ್ವಭಾವಿ ಸಭೆ ಬಗ್ಗೆ ಸಮಾಜದ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಮತ್ತು ಕರ್ನಾಟಕ ಕುರಿ ಸಂಗೋಪನಾ ಮತ್ತು ಉಣ್ಣೆ ಉತ್ಪಾದಕರು ಸಹಕಾರ ಸಂಘಗಳ ಅಧ್ಯಕ್ಷ ಶಂಕರ್ ಹೆಗಡೆ ಅವರು ಮಾಧ್ಯಮಗಳ ಮುಂದೆ ಏನೆಲ್ಲ ಮಾತನಾಡಿದಾರೆಂದು ತೋರಿಸ್ತೀವಿ ನೋಡಿ. ಈ ವೇಳೆ ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಆಪ್ತರಾದ ಸಹಾಯಕ ಭರಮಣ್ಣ ತೋಳಿ, ಭರಮಗೊಂಡ, ರಾಮಗೋನಟ್ಟಿ, ಸಿದ್ದರಾಮ ಹೆಗಡೆ, ಗಣಪತಿ ಹೆಗಡೆ, ಶ್ಯಾಮ್ ಹೆಗಡೆ, ಮಾರುತಿ ಧಡ್ಡಿ, ಬಾಳಪ್ಪ ರಕ್ಷಿ, ಶಿವಾಜಿ ಕೆರೆಮನಿ ಸೇರಿ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಶ್ರೀ ಬೀರೇಶ್ವರನ ಪಾದಕಮಲಗಳಿಗೆ ನಮಿಸುತ್ತಾ, ಇವತ್ತು ನಮ್ಮ ಹುನ್ನೂರು ಐಬಿಯಲ್ಲಿ ಸತೀಶಣ್ಣ ಜಾರಕಿಹೊಳಿ ಮತ್ತು ಶಶಿಕಾಂತ್ ನಾಯ್ಕ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತೊಂದು ನಮ್ಮ ಕುರುಬರ ಸಮಾಜ, ಹಾಲು ಮತ್ತು ಸಮಾಜ, ಹುಕ್ಕೇರಿ ತಾಲೂಕಾದ ಒಂದು ಸಮಾಜದ ವತಿಯಿಂದ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದ್ದೀವಿ. ಆ ಒಂದು ಮೀಟಿಂಗಲ್ಲಿ ಒಂದು ನಿರ್ಣಯ ಆದಂಥ ವಿಷಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಗ್ಗಟ್ಟಿನಿಂದ ನಾವು ಎಲ್ಲ ಸಮಾಜದವರು, ಹಾಲು ಮತ್ತು ಸಮಾಜದವರು ಸತೀಶಣ್ಣ ಜಾರಕಿಹೊಳಿ ಅವರು ಹೇಳಿದಂಥ ಪೆನಲ್ಗೆ ಓಟನ್ನು ಹಾಕಿ ಅತ್ಯಂತ ಅಧಿಕೃತ, ಅತ್ಯಂತ ಹೆಚ್ಚಿನ ಮತಗಳನ್ನು ಹಾಕಿ ಅವರನ್ನ ಚುನಾಯಿಸಿಕೊಡೋದನ್ನು ನಿರ್ಧಾರ ಮಾಡಿದ್ದೇವೆ. ಇದರಲ್ಲಿ ಯಾವುದೇ ಪಕ್ಷ ಅಥವಾ ಯಾವುದೇ ಜಾತಿ ಭೇದ ಇಲ್ಲದೆ ಅವರು ಯಾವುದೋ ಒಂದು ಪೆನಲ್ ಕೊಡ್ತಾರೋ, ಯಾಕಂದರೆ ಈ ಪೆನಲ್ದಲ್ಲಿ ಸನ್ಮಾನ್ಯ ಶ್ರೀ ಜೊಲ್ಲೆಯವರು, ಆಮೇಲೆ ಬಾಲಚಂದ್ ಜಾರಕಿಹೊಳಿ ಅವರು ಮತ್ತು ಸತೀಶಣ್ಣ ಅವರು, ಇವರು ಒಂದು ಮಾಡಿದಂಥ ಒಂದು ಸಂಘಟನೆಯಲ್ಲಿ ನಾವೆಲ್ಲ ನಮ್ಮ ಸಮಾಜದ ಎಲ್ಲ ಬಾಂಧವರು ಅದಕ್ಕೆ ನಾವು ಸ್ವತಃಸಿದ್ಧವಾಗಿ ಕಾರ್ಯವನ್ನು ಮಾಡಿ ಅವರಿಗೆ ಓಟನ್ನು ಹಾಕಿಸಲಿಕ್ಕೆ ಸಿದ್ಧವಾಗಿದ್ದೇವೆ. ಇನ್ನೊಂದು ಇದಲ್ಲದೆ ಈ ಮುಂಬರುವ DCC ಬ್ಯಾಂಕ್ನಲ್ಲಿ ಆಗಲಿ ಕೂಡ ಅಥವಾ ಶುಗರ್ ಫ್ಯಾಕ್ಟ್ರಿಯಲ್ಲಿ ಆಗಲಿ, ಯಾಕಂತಂದರೆ ನಾವು ಕಳೆದ 30 ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ, ಎಲ್ಲ ಸಮಾಜ ಈ ಹುಕ್ಕೇರಿ ತಾಲೂಕು ನೋಡ್ತಾ ಬಂದಿದೆ. ಏನು ಒಂದು ತೊಂದರೆಯನ್ನು ಅನುಭವಿಸಿದ್ದಾರೆ, ಅದನ್ನು ತೊಂದರೆಯನ್ನು ಕಡಿಮೆ ಮಾಡಲಿಕ್ಕೆ, ಆ ತೊಂದರೆಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಆಶೀರ್ವಾದದಿಂದ ನಮ್ಮ ಈ ಕ್ಷೇತ್ರದಲ್ಲಿ ಬದಲಾವಣೆ ಆಗ್ತದೆ ಅಂತ ಎಲ್ಲರಿಗೂ ಒಂದು ಮನವರಿಕೆ ಆಗಿದೆ. ಎಲ್ಲರೂ ನಿಶ್ಚಯವಾಗಿ ಅವರಿಗೆ ಬೆಂಬಲ ಕೊಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕ್ಯಾಂಡಿಡೇಟ್ ಒಂದು ನಾವು ಈಗಾಗಲೇ ಈಗ ನಮ್ಮ ಪೂರ್ವ ಸಭೆದಾಗ ಒಂದು ಕ್ಯಾಂಡಿಡೇಟ್ದ ಅನೌನ್ಸ್ ಆಗಿದೆ.
ಅದಕ್ಕೆ ಈಗ ನಾವು ಎಲ್ಲರೂ ಕೂಡಿ ಪುರಸಭೆ ಮೀಟಿಂಗ್ದಾಗ ಒಂದು ಹೆಸರು ಶಿಫಾರಸು ಮಾಡಿದೆ. ಅದಕ್ಕೆ ಜಯಪ್ರಕಾಶ್ ಕರಜಗಿ ಮತ್ತು ನಮ್ಮ ಕುಮಾರ ಸಿದ್ದಪ್ಪ ಬೆಂಕಿ ಸಾರಾಪುರ ಎರಡು ಹೆಸರು ಶಿಫಾರಸು ಮಾಡಿದರು ನಮ್ಮ ಸಮಾಜದವರೆಲ್ಲರೂ ಕೂಡಿ. ಇನ್ನು ಮುಂದೆ ಯಾರಾದರೂ ಮತ್ತು ಆಕಾಂಕ್ಷಿ ಇದ್ರೂ ಹೆಸರು ಕೊಡ್ಬೋದು. ನಮ್ಮ ಹಿರಿಯರ ಮುಖಂಡರ ಕೈಯಲ್ಲಿ ಹೆಸರು ಕೊಟ್ರೆ ಸತೀಶಣ್ಣ ಜಾರಕಿಹೊಳಿ ಕೈಯಾಗ ಕೊಡ್ತೇವೆ. ಅವ್ರು ಯಾರ್ದು ನಿರ್ಧಾರ ಮಾಡ್ತಾರೆ ಮಾಡ್ತಾರೆ.
ಸರಿ.
ನಾವು ನಮ್ಮ ಸಮಾಜಕ್ಕೆ 108 ಬೇಡ್ರಿ ಆಗಂಗಿಲ್ಲ ರೀ. ಅದಕ್ಕೆ ನಮ್ಮ ಸಮಾಜ ವತಿಯಿಂದ ಒಂದು ಕೊಡುತ್ತೆ ಹೇಳಿದ್ರು. ಅದಕ್ಕೆ ಈಗ ಅಪ್ಪ ಸಮನ ಸಾರಾಪುರಿ ಅವ್ರದಾರು, ಮುಂದೆ ಜಯಪ್ರಕಾಶ್ ಕರಜಗಿ ಅವರು, ಸಿದ್ದಪ್ಪ ಬೆಂಕಿ ಅವರು, ಕುಮಾರ್ ಬೆಂಕಿ ಅವರು ಅದಾರು. ಅದಕ್ಕೆ ಇನ್ನೂ ಅವ್ರು ಯಾರು ಮತ್ತು ಆಕಾಂಕ್ಷಿದ್ರೆ ನಮ್ಮ ಕೈಯಾಗ ಲಿಸ್ಟ್ ಮಾಡಿಕೊಟ್ರೆ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವ್ರ ಕೈಯಲ್ಲಿ ಕೊಟ್ಟು ಅವ್ರು ಯಾರು.
ಬ್ಯೂರೋ ರಿಪೋರ್ಟ್ ತೌಸೀಫ್ ನಡದಿ, Janata Times7, Hukkeri.